ನೋಡೋಣ ಮೇಡಮ್, ಜೋರ ಚಪ್ಪಾಳೆ ಬರೋ ಮಟ್ಟ ನೀವು ಬರ್ಬೇಡ್ರಿ. 400 ಜನ ಇಷ್ಟೇನಾ ನಿಮ್ ಚಪ್ಪಾಳೆ? ಎಸ್, ಕಾಂತಾರದ ಚಲುವಿಗೆ ಚಪ್ಪಾಳೆಯ ಸುರಿಮಳೆ ಬರ್ಲಿ.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ ಉತ್ತರ ಕರ್ನಾಟಕಕ್ಕೆ ಬಂದು. ಕಾಂತಾರ ಸಿನಿಮಾ ರಿಲೀಸ್ ಆದ್ಮೇಲಿಂದ 2 ವರ್ಷದಿಂದ ಬರಬೇಕು ಅನ್ಕೊಂಡಿದ್ದೆ, ಬರಕ್ಕಾಗ್ಲಿಲ್ಲ. ಅದಕ್ಕೆ thanks ಹೇಳ್ಬೇಕು ಸರ್ಗೆ, ಈ ಕಾರ್ಯಕ್ರಮಕ್ಕೆ ನನ್ ಕರೆದು ಇವತ್ತು ನಾಗ್ನೂರ್ಗೆ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ ಅಂತ. ಉತ್ತರ ಕರ್ನಾಟಕ ಜನತೆ ಅವ್ರಿಗೆ ಸಿನಿಮಾ ಮೇಲಿರೋ ಪ್ರೀತಿ ನಾನೇನ್ ಹೇಳೋದ್ ಬೇಡ. ಈಗಾಗ್ಲೇ ಅವರು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗಾಗಿರ್ಬೋದು ಅಥವಾ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗಾಗಿರ್ಬೋದು, ನೀವು ತೋರ್ಸೋ ಅಂತ ಪ್ರೀತಿ ನಾವೆಲ್ಲರೂ ನೋಡಿದೀವಿ. ಸೊ ನಿಮ್ಗೆಲ್ರಿಗೂ ಧನ್ಯವಾದಗಳು. ಅವ್ರಿಗೂ ಅಷ್ಟೇ ಅಷ್ಟೇ ಪ್ರೀತಿ ತೋರ್ಸಿದ್ದೀರಾ ನೀವು. ಆ ಪ್ರೀತಿಗೋಸ್ಕರನೇ ಇವತ್ತು ಅವ್ರು ಅಷ್ಟು ಚೆನ್ನಾಗಿದ್ದಾರೆ. ಸೊ ನೀವು ತೋರ್ಸೋಂಥ ಪ್ರೀತಿ ಸಿನಿಮಾದ ಮೇಲಾಗಿರ್ಬೋದು ಅಥವಾ ಕಲಾವಿದರ ಮೇಲಾಗಿರ್ಬೋದು, ತುಂಬಾ ತುಂಬಾ ಖುಷಿ ಆಗುತ್ತೆ. ಅಂಡ್ ನಾನಿವತ್ತು ಆಕ್ಚುಲಿ ಒಂದ್ ಘಟನೆ ಹೇಳ್ಬೇಕು. ನಾನು ಎಲ್ಲೋ ಸಿನಿಮಾ ಶೂಟಿಂಗ್ ಅಂತ ಹೋಗ್ಬೇಕಾದ್ರೆ, ಕಾರಲ್ಲಿ ಹೋಗ್ಬೇಕಾದ್ರೆ ಮಲ್ಕೊಂಡ್ಬಿಟ್ಟಿದ್ದೆ. ಎದ್ದಿದ ತಕ್ಷಣ ನನ್ನ ಡ್ರೈವರು ಒಂದ್ ಹಾಡ್ ಹಾಕಿದ್ರು, ನಾ ಡ್ರೈವರ ಅಂತ. ನಾನ್ ಕೇಳಿದೆ, ಯಾರಿದು, ನಾನ್ ಕೇಳಿರ್ಲಿಲ್ಲ ಅವಾಗ. ಅಯ್ಯೋ ಅಕ್ಕ, ಈ ಹಾಡ್ ಕೇಳಲಿಲ್ವಾ ಅಂತ ಫುಲ್ ಹಾಕಿದ್ರು. ಇಡೀ ವಾರ ನನ್ ಬಾಯಲ್ಲಿ ಬಂದಿದೆ ಅದು, ನಾ ಡ್ರೈವರ ನೀ ನನ್ನ ಲವ್ವರ ಅಂತ. ಸೊ ಬಸ್ಸು ಗಣಪ್ರಭಾ ಅವರಿಗೆ thank you. ಅಂದ್ರೆ ಅದು ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಹೋಗ್ಬಿಟ್ಟಿದೆ ಹಾಡು. Thank you ಮಾಳು ನಿಪ್ನಾಡ್ ಅವ್ರಿಗೆ, ಸಾರಿ. ಅಂಡ್ ಅಂದ್ರೆ ಅವ್ರ ಲಿರಿಕ್ಸ್ ಬರ್ದಿರೋದು, ಅವ್ರಿಗೆ thank you so much. And ಇಡೀ ಉತ್ತರ ಕರ್ನಾಟಕ ಜನತೆ, ನಿಮ್ ಪ್ರೀತಿ ಎಲ್ಲದಕ್ಕೂ ಧನ್ಯವಾದ. Thank you so much. ಹೀಗೆ ಸಿನಿಮಾಗಳನ್ನ ಸಪೋರ್ಟ್ ಮಾಡಿ, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. Thank you, thank you so much.